ಕಮಿಷನರ್ಗೆ ಅವರು ಪತ್ರ ಕೂಡ ಬರೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಬಿಜೆಪಿ ಕಾರ್ಯಕರ್ತೆ ಸುಜಾತಾ ವಿರುದ್ಧ ಹಲವಾರು ಕೇಸ್ಗಳು ದಾಖಲಾಗಿತ್ತು. ಹುಬ್ಬಳ್ಳಿಯ ವಿವಿಧ ಠಾಣೆಗಳಲ್ಲಿ 9 ಪ್ರಕರಣಗಳು ದಾಖಲಾಗಿದ್ದಾವೆ. ಹುಬ್ಬಳ್ಳಿ, ಕೇಶವಾಪುರ, ಧಾರವಾಡದ ವಿದ್ಯಾಗಿರಿ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿದ್ದಾವೆ. ಕೇಶವಾಪುರ ಠಾಣೆಯಲ್ಲಿ ಅತಿ ಹೆಚ್ಚು ಕೇಸ್ಗಳು ದಾಖಲಾಗಿದ್ದಾವೆ. ಬಿಜೆಪಿ ಕಾರ್ಯಕರ್ತೆ ಸುಜಾತಾ ಅವರೇನಿದ್ದಾರೆ, ಇವರ ಮೇಲೆ ಈ ಹಿಂದೆಯೂ ಕೂಡ ಪ್ರಕರಣಗಳು ದಾಖಲಾಗಿದ್ವಂತೆ. ಅದು ಕೂಡ ಒಂದೆರಡು ಪ್ರಕರಣಗಳಲ್ಲ, ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಯಾವ್ಯಾವ ಪ್ರಕರಣಗಳು ದಾಖಲಾಗಿದ್ದಾವೆ ಆ ಮಾಹಿತಿಗಳು ಕೂಡ ಲಭ್ಯವಾಗುತ್ತೆ, ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ. ಯಾವ ಆರೋಪಗಳ ಮೇಲೆ ಅವರ ಮೇಲೆ ಪ್ರಕರಣಗಳು ದಾಖಲಾಗಿದ್ದಾವೆ ಅದನ್ನು ಕೂಡ ನೋಡಬೇಕಾಗತ್ತೆ. ಇದು ಒಂದು ಕಡೆ ಆದರೆ ಮತ್ತೊಂದೆಡೆ ಸುಜಾತಾ ಅವರ ಬಟ್ಟೆ ಬಿಚ್ಚಿದಂತಹ ವಿಚಾರ, ಇದು ಇಡೀ ರಾಜ್ಯ ತಲೆ ತಗ್ಗಿಸಿದಂತಹ ಘಟನೆ ಇದು. ಆದರೆ ತಾವೇ ಹೈಡ್ರಾಮಾ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಇಲ್ಲಿ ಲಭ್ಯವಾಗ್ತಾ ಇದೆ. ಇನ್ನು ಸುಜಾತಾ ಮೇಲಿನ ಪ್ರಕರಣಗಳು ಯಾವುದು ಅಂತ ನೋಡ್ತಾ ಇದ್ದೀರಿ. ಮೊದಲ ಘಟನೆಯ ದಿನಾಂಕ 16/2/2020, 5 ವರ್ಷಗಳ ಹಿಂದಿನ ಪ್ರಕರಣ ಇದು. ಪೊಲೀಸ್ ಠಾಣೆ ಹುಬ್ಬಳ್ಳಿ ಕೇಶವಾಪುರದಲ್ಲಿ ದಾಖಲಾಗಿರುವಂಥದ್ದು. ಪೊಲೀಸ್ ಠಾಣೆ ಯಾವುದು ಅಂತ ನೋಡಿದ್ರೆ ಹುಬ್ಬಳ್ಳಿ ಕೇಶವಾಪುರ ಠಾಣೆಯಲ್ಲಿ ಮೊದಲ ಪ್ರಕರಣ ದಾಖಲಾಗಿದೆ. ಹಾಗಾದ್ರೆ ಏನಪ್ಪ ಘಟನೆ, ಆರೋಪ ಏನದು ನೋಡಿ. ಅಪರಿಚಿತರ ಮನೆಗೆ ಏಕಾಏಕಿ ಇವರು ಎಂಟ್ರಿ ಕೊಟ್ಟಿದ್ರಂತೆ ಸುಜಾತಾ ಅವರು. ಹೀಗಾಗಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು, ಗಲಾಟೆ ಕೂಡ ಮಾಡಿದ್ರಂತೆ. ಒಬ್ಬ ವ್ಯಕ್ತಿಯ ಮುಖಕ್ಕೆ ಬೆನ್ನಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ರು ಸುಜಾತಾ ಅವರು. ಇದು ಮೊದಲ ಪ್ರಕರಣ ಅವರ ವಿರುದ್ಧ ದಾಖಲಾಗಿರುವಂಥದ್ದು. 26/2/2020ರಲ್ಲಿ, ಅಂದರೆ ಫೆಬ್ರವರಿ 22ಕ್ಕೆ 26/2020ರಲ್ಲಿ ದಾಖಲಾಗಿರುವಂತಹ ಕೇಸಿದು. ಹುಬ್ಬಳ್ಳಿ ಕೇಶವಾಪುರ ಠಾಣೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ ಈ ಪ್ರಕರಣ. ಒಬ್ಬ ಅಪರಿಚಿತ ಮನೆಯ ವ್ಯಕ್ತಿಯ ಮನೆಗೆ ನುಗ್ಗುತ್ತಾರೆ. ಒಂದು ಅಪರಿಚಿತರ ಮನೆ ಒಳಗಡೆ ನುಗ್ಗಿ ಆ ಹಲ್ಲೆ ಮಾಡಿರುವಂತಹ ಪ್ರಕರಣ ಇದು. ಇನ್ನು ಎರಡನೇ ಪ್ರಕರಣ ಕಾಲೇಜು ಕೊಠಡಿಗೆ ಅಕ್ರಮವಾಗಿ ಎಂಟ್ರಿ ಕೊಟ್ಟಿರುವಂತಹ ಪ್ರಕರಣ. ಒಂದು ಕಾಲೇಜಿನ ಕೊಠಡಿಯ ಒಳಗಡೆ ಅಕ್ರಮವಾಗಿ ಎಂಟ್ರಿ ಕೊಟ್ಟಿದ್ರಂತೆ. ಯುವತಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಬಂಗಾರದ ಚೈನ್ಗೋಸ್ಕರ ಹಿಗ್ಗಾಮುಗ್ಗಾ ಯುವತಿಯನ್ನ ಥಳಿಸಿದ್ರಂತೆ. ಈ ಘಟನೆ ನಡೆದಿರುವಂಥದ್ದು 26/2/2020ರಲ್ಲಿ ಹುಬ್ಬಳ್ಳಿ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಒಂದು ಪ್ರಕರಣ ದಾಖಲಾಗಿತ್ತು. ಇನ್ನು ಪ್ರಕರಣ 3, ಘಟನೆಯ ದಿನಾಂಕ 9/11/2023, ನವೆಂಬರ್ 9, 2023ರಲ್ಲಿ ಪ್ರಕರಣ ದಾಖಲಾಗಿತ್ತು. ಹುಬ್ಬಳ್ಳಿ ಪೊಲೀಸ್ ಠಾಣೆ, ಧಾರವಾಡದ ವಿದ್ಯಾಗಿರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇನ್ನು ಘಟನೆ ಏನು ಅಂತ ನೋಡೋದಾದ್ರೆ, ಅಪರಿಚಿತನಿಂದ ಸುಲಿಗೆ ಮಾಡೋದಕ್ಕೆ ಯತ್ನ, ಒಬ್ಬ ಅಪರಿಚಿತ ವ್ಯಕ್ತಿ ಏನಿದ್ದಾನೆ ಆತನನ್ನ ಸುಲಿಗೆ ಮಾಡೋದಕ್ಕೆ ಯತ್ನ ಮಾಡಿದಂತಹ ಒಂದು ಆರೋಪ. 36 ಲಕ್ಷ ಹಣ ಕೊಡಬೇಕು ಅಂತ ಬೆದರಿಕೆ ಹಾಕಿದ್ರಂತೆ. ಕಣ್ಣಿಗೆ ಬಟ್ಟೆ ಕಟ್ಟಿ ತಲ್ವಾರ್ನಿಂದ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ರು ಅನ್ನೋ ಆರೋಪ ಕೇಳಿಬಂದಿದೆ. ಹೀಗಾಗಿ ಮೂರನೇ ಪ್ರಕರಣ ದಾಖಲಾಗಿತ್ತು. ಇನ್ನು ಪ್ರಕರಣ 4, ಘಟನೆಯ ದಿನಾಂಕ 3/7/2024. ಯಾವ ಪೊಲೀಸ್ ಠಾಣೆ? ಹುಬ್ಬಳ್ಳಿ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇನ್ನು ಏನಿದು ಘಟನೆ, ಆಗ ನಡೆದಿದ್ದಂತಹ ಘಟನೆ ಏನು? ಹಾಗಾದ್ರೆ ದೂರುದಾರನ ಮನೆ ಮುಂದೆ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡಿದ್ರಂತೆ. ಅಂದ್ರೆ ಯಾರು ದೂರು ಕೊಟ್ಟಿದ್ರು ಅವ್ರ ಮನೆ ಮುಂದೆ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡಿದ್ದಾರೆ ವೆಹಿಕಲಿಂದ. ಪ್ರಶ್ನೆ ಮಾಡಿದ್ದಕ್ಕೆ ಅವಾಚ್ಯವಾಗಿ ನಿಂದನೆ ಮಾಡಿದ್ರು. ಗುಂಪು ಕಟ್ಕೊಂಡು ಬಂದು ಅವರ ಮೇಲೆ ಹಲ್ಲೆ ಮಾಡಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಹೀಗಾಗಿ ನಾಲ್ಕನೇ ಪ್ರಕರಣ ಅವರ ಮೇಲೆ ದಾಖಲಾಗಿತ್ತು. ಇನ್ನು ಐದನೇ ಪ್ರಕರಣ, ಘಟನೆಯ ದಿನಾಂಕ 17/8/2025, ಹುಬ್ಬಳ್ಳಿ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗತ್ತೆ. ಇನ್ನು ಘಟನೆಗೆ ಕಾರಣ ಏನು ಅಂತ ನೋಡೋದಾದ್ರೆ, ಈ ಪ್ರಕರಣ ದಾಖಲಾಗಿದ್ಯಾಕೆ ಅಂತ ನೋಡೋದಾದ್ರೆ, ಮೊಟ್ಟೆ ತರೋದಕ್ಕೆ ಹೋದಂತಹ ದೂರುದಾರನಿಗೆ ಹಿಗ್ಗಾಮುಗ್ಗಾ ಥಳಿಸಿದ್ರಂತೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರಂತೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಗುಂಪು ಕಟ್ಟಿಕೊಂಡು ಬಂದು ಹಲ್ಲೆ ಮಾಡಿದ್ರು ಅನ್ನೋ ಆರೋಪದ ಮೇಲೆ ಐದನೇ ಪ್ರಕರಣ ದಾಖಲಾಗಿತ್ತು. ಇನ್ನು ಆರನೇ ಪ್ರಕರಣ ದಿನಾಂಕ 2/1/2026, ಪೊಲೀಸ್ ಠಾಣೆ ಯಾವುದು ಅಂತ ನೋಡೋದಾದ್ರೆ ಹುಬ್ಬಳ್ಳಿ ಕೇಶವಾಪುರ ಪೊಲೀಸ್ ಠಾಣೆಯಲ್ಲಿ ಆರನೇ ಪ್ರಕರಣ ದಾಖಲಾಗುತ್ತೆ. ಹಾಗಾದ್ರೆ ಆ ಘಟನೆ ಏನು? ಆರನೇ ಪ್ರಕರಣ ದಾಖಲಾಗೋದಕ್ಕೆ ಆಗ ನಡೆದಿದ್ದಂತಹ ಘಟನೆ ಏನು? ಒಂದು ಗುಂಪು ಕಟ್ಟಿಕೊಂಡು ಬಂದಂತಹ ಇವರು ಒಬ್ಬ ಮಹಿಳೆ ಮೇಲೆ ಹಿಗ್ಗಾಮುಗ್ಗಾ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದ್ದಕ್ಕೆ ಅವರ ಮೇಲೆ ಆರನೇ ಪ್ರಕರಣ ದಾಖಲಾಗುತ್ತೆ. ಇದೆಲ್ಲವೂ ಕೂಡ ಇವರ ಹಳೆಯ ಪೂರ್ವಾಪರ ಪ್ರಕರಣಗಳು. ಸುಜಾತ ವಿರುದ್ಧ ದಾಖಲಾಗಿದ್ದಂತಹ ಕೇಸ್ಗಳೇನಿತ್ತು ಆ ಕೇಸ್ಗಳ ವಿಚಾರಗಳನ್ನು ಹೇಳ್ತಾ ಇದ್ದೀವಿ ನಾವು. ಈ ಹಿಂದಿನಿಂದಲೂ ಅನೇಕ ಪ್ರಕರಣಗಳು ದಾಖಲಾಗಿದ್ದಾವೆ. ಗುಂಪು ಕಟ್ಟಿಕೊಂಡು ಬಂದು ಕೆಲವರ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಅವಾಚ್ಯ ಪದಗಳಿಂದ ನಿಂದನೆ ಮಾಡಿರುವಂಥದ್ದು, ತಲ್ವಾರ್ ಹಿಡ್ಕೊಂಡು ಹಲ್ಲೆ ಮಾಡೋದಕ್ಕೆ ಹೋದಂತಹ ಕೆಲವೊಂದು ಘಟನೆಗಳು, ಈ ರೀತಿ ಅನೇಕ ಪ್ರಕರಣಗಳು ದಾಖಲಾಗಿದ್ದಾವೆ. ಹೀಗಾಗಿ ಅವರ ಪೂರ್ವಾಪರತೆಯನ್ನು ಕೂಡ ಈಗ ಕೆದಕೋದಕ್ಕೆ ಪೊಲೀಸ್ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಹಳೆ ಪ್ರಕರಣಗಳು ಏನು ದಾಖಲಾಗಿತ್ತು ಅನ್ನುವಂಥದ್ದನ್ನು ಕೂಡ ಕೆದಕೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದು ಹಳೆಯ ಪ್ರಕರಣಗಳು. ಆದರೆ ಈ ಕೇಸಲ್ಲಿ ಆಗಿರುವಂಥದ್ದು ಏನು ಅಂತ ಇಡೀ ರಾಜ್ಯ ತಲೆ ಕೆಡಿಸ್ಕೊಂಡಿತ್ತು. ಒಂದು ವೇಳೆ ಒಬ್ಬ ಮಹಿಳೆಯ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿದ್ದಾರೆ ಅಂತಂದ್ರೆ ಇದಕ್ಕಿಂತ ಒಂದು ಕೆಟ್ಟ ಘಟನೆ ಯಾವುದು ಇರೋದಕ್ಕೆ ಸಾಧ್ಯನೇ ಇಲ್ಲ, ಇದಕ್ಕಿಂತ ಕೆಳಮಟ್ಟದ ಘಟನೆ ಯಾವುದು ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದುಕೊಂಡಿದ್ರು. ಜೊತೆಗೆ ಪೊಲೀಸ್ ಇಲಾಖೆ ಮೇಲೇನೆ ಇದೊಂದು ಭಾರಿ ಕಪ್ಪು ಚುಕ್ಕೆಯಂತೆ ಕಂಡು ಬರ್ತಾ ಇತ್ತು. ಇಡೀ ರಾಜ್ಯ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇತ್ತು. ಆದರೆ ಸುಜಾತ ಅವರೇ ಬಟ್ಟೆ ಬಿಚ್ಕೊಂಡು ಪೊಲೀಸ್ ಅಧಿಕಾರಿಗಳ ಮೇಲೆ ಆರೋಪ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಈಗ ಲಭ್ಯವಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ತಾವೇ ಬಟ್ಟೆ ಬಿಚ್ಚಿದ್ದಾರೆ ಅನ್ನುವಂಥದ್ದಕ್ಕೆ ಒಂದು ವಿಡಿಯೋ ಈಗ ರಿಲೀಸ್ ಆಗಿದೆ. ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾಗಿ ತನಿಖೆ ಕೂಡ ಆಗಬೇಕಾಗತ್ತೆ. ಮಹಿಳಾ ಆಯೋಗ ಕೂಡ ಮಧ್ಯಪ್ರವೇಶ ಮಾಡಿರೋದ್ರಿಂದ ಮುಂದೇನಾಗುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಬಿಜೆಪಿ ಕಾರ್ಯಕರ್ತೆ ಸುಜಾತ ಅವರು ಮಾಡಿದಂತಹ ಹೈ ಡ್ರಾಮಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೆಡೆ ರಾಜಕೀಯ ಜಟಾಪಟಿಗೆ ಇದು ಕಾರಣ ಆಗ್ತಾ ಇದ್ರೆ, ಮತ್ತೊಂದೆಡೆ ಸುಜಾತ ಅವರೇನಿದ್ದಾರೆ ಅವರು ತಾವೇ ಬಟ್ಟೆ ಬಿಚ್ಚಿ ಪೊಲೀಸ್ ಅಧಿಕಾರಿಗಳ ಮೇಲೆ ಆರೋಪ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಮತ್ತೊಂದೆಡೆ ಅವರ ಪೂರ್ವಾಪರತೆಯನ್ನು ಕೂಡ ಕೆದಕೋದಕ್ಕೆ ಈಗ ಪೊಲೀಸ್ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇದೇ ಮೊದಲ ಕೇಸಲ್ಲ, ಈ ಹಿಂದೆ ಇನ್ನೂ ಅನೇಕ ಪ್ರಕರಣಗಳು ಅವರ ಮೇಲೆ ದಾಖಲಾಗಿತ್ತು ಅನ್ನುವಂತಹ ವಿಚಾರ ಪೊಲೀಸ್ ಅಧಿಕಾರಿಗಳು ಈಗ ಬೆಳಕಿಗೆ ತರ್ತಾ ಇದ್ದಾರೆ. TV5 ಕನ್ನಡದಲ್ಲಿ ನೀವು ನೋಡ್ತಾ ಇದ್ದೀರಿ ದೃಶ್ಯಾವಳಿಯಲ್ಲಿ ನೋಡಿ, ತಾವೇ ಬಟ್ಟೆ ಬಿಚ್ಕೊಂಡು ಪೊಲೀಸ್ ಅಧಿಕಾರಿಗಳ ಮೇಲೆ ಆರೋಪ ಮಾಡಿದ್ದಾರೆ ಸುಜಾತ ಅವರು ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಮತ್ತೊಂದೆಡೆ ಅವರ ಮೇಲೆ ಈ ಹಿಂದೆ ದಾಖಲಾಗಿರುವಂತಹ ಪ್ರಕರಣಗಳೇನಿದಾವೆ ಅದನ್ನು ಕೂಡ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ. 7ನೇ ಪ್ರಕರಣ ಪೊಲೀಸ್ ಠಾಣೆ ಹುಬ್ಬಳ್ಳಿಯ ಕೇಶವಾಪುರದಲ್ಲಿ ಆಗ ನಡೆದಿದ್ದಂತಹ ಘಟನೆ ಏನು ಅಂತ ನೋಡೋದಾದ್ರೆ ದೂರುದಾರನಿಗೆ ಥಳಿಸಿದ್ರು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತವೆ. ಈ ಬಗ್ಗೆ ಮಾತನಾಡೋದಕ್ಕೆ ರಜತ್ ಉಳ್ಳಾಗಡ್ಡಿ ಮಠ ಕಾಂಗ್ರೆಸ್ನ ಕಾರ್ಯಕರ್ತರು ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಜತ್ ಅವರೇ ನಮಸ್ಕಾರ.
ನಮಸ್ಕಾರ.
ಈಗ ಗಂಭೀರವಾದಂತಹ ಒಂದು ಆರೋಪ ಮಾಡಿದ್ರು ಸುಜಾತ ಅವರು, ಅದಕ್ಕೆ ಸಂಬಂಧಪಟ್ಟಂತೆ ಈಗ ತಾವೇ ಬಟ್ಟೆ ಬಿಚ್ಕೊಂಡಿದ್ರು ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಆದರೆ ಈ ಒಂದು ಸಂಪೂರ್ಣ ಘಟನಾವಳಿಗೆ ಸಂಬಂಧಪಟ್ಟಂತೆ ತಮ್ಮ ಮೊದಲ ಪ್ರತಿಕ್ರಿಯೆ ಏನು ಅಂತ?
ನೋಡಿ, ಏನಿಲ್ಲ, ಈ ಬೂತ್ ಲೆವೆಲ್ ಆಫೀಸರ್ ಒಬ್ಬರು ನಂದಿನಿ ಕುಲಕರ್ಣಿ ಅನ್ನುವಂತ ಒಬ್ರು PWD ಇಲಾಖೆ FDA ಅವರು ಬೂತ್ ಸಂಖ್ಯೆ 179ರ BLO ಆಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಇಂದ ನಿಯೋಜಿತರಾಗಿರ್ತಾರೆ.
ಹ್ಮ್
ಅವರು ಫ್ಯಾಮಿಲಿ ಟ್ಯಾಗಿಂಗ್ ಮಾಡೋ ಕಾಲದಲ್ಲಿ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರನ್ನ ಕರ್ಕೊಂಡು, ಅಂದ್ರೆ ಈ ಸುಜಾತ ಹಂಡ್ಗಿ ರಿಲೇಟಿವ್ಸ್ ನ ಕರ್ಕೊಂಡು ಮನೆ ಮನೆಗೆ ತೆರಳಿರ್ತಾರೆ. ಅವಾಗ ಸ್ಥಳೀಯರಲ್ಲಿ ಅಪೋಸ್ ಮಾಡ್ತಾರೆ, ನೀವು ಬಿಜೆಪಿ ಕಾರ್ಯಕರ್ತರು, ನಿಮ್ಗೆ ಯಾಕೆ ನಾನು ಆಧಾರ್ ಕಾರ್ಡ್ ಕೊಡ್ಬೇಕು, ನಾನು ವೋಟರ್ ID ಕೊಡ್ಬೇಕಂತ ಕೇಳ್ತಾರೆ.
ಹ್ಮ್ ಹ್ಮ್
ಅವಾಗ ಈ ಸುಜಾತ ಹಂಡಿ ಅವರ ಕುಟುಂಬದವರೆಲ್ಲಾ ಸೇರ್ಕೊಂಡು ಆ ಮತದಾರರ ಮೇಲೆ ಹಿಗ್ಗಾಮುಗ್ಗ ಹಲ್ಲೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಾಲದಲ್ಲಿ ನಮ್ಮ ಅಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ ಸುವರ್ಣ ಕಲ್ಕುಂಟ್ಲ ಹೋಗಿ ನೀವು ಯಾಕಮ್ಮ ಹಿಂಗ್ ಯಾಕೆ ಗಲಾಟೆ ಮಾಡ್ತೀವಿ ಅಂತ ಕೇಳಿದಾಗ ಅವ್ರ ಮೇಲೂ ಅವರು ಹಲ್ಲೆ ಮಾಡುವಂತ ಪ್ರಯತ್ನ ಮಾಡ್ತಾರೆ.
ಹ್ಮ್
ಇನಿಷಿಯಲಿ ಇವು ಎರಡು FIRಗಳು ಕೇಶಾಪುರ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗ್ತವೆ. ಎರಡು ನಾನ್ ಕಾಗ್ನಿಸೆನ್ಸು ಬೇಲೇಬಲ್ ಅಫೆನ್ಸ್ ಇರೋದ್ರಿಂದ ಪೊಲೀಸರು ಈ ಇಶ್ಯೂನ ಸೀರಿಯಸ್ ಆಗಿ ತಗೊಳ್ಳಲ್ಲ.
ಹ್ಮ್ ಹ್ಮ್
ಇದಾದ್ಮೇಲೆ ಏನಾಗ್ತದೆ, ಈ ವಿಷಯನ ಬಿಜೆಪಿ ಅವರು ಹೋಗಿ ಅವ್ರ ಶಾಸಕರಿಗೆ ತಿಳಿಸ್ತಾರೆ, ಮಹೇಶ್ ಟೆಂಗಿನಕಾಯಿ ಅನ್ನೋರ್ಗೆ.
ಹ್ಮ್
ಮಹೇಶ್ ಟೆಂಗಿನಕಾಯಿ ಅವರು ಅಲ್ಲಿ ಬಂದು ಆ ಕ್ರಿಮಿನಲ್ ಆರೋಪಿ ಸುಜಾತ ಮನೆ ಮುಂದೆ ಲೋಕಲ್ ರೌಡಿಗಳನ್ನೆಲ್ಲ ಕರ್ಕೊಂಬಂದು ಕೂತ್ಕೊಂಡು, ನಾನ್ ನಿನ್ ಜೊತೆ ಇದೀನಿ, ಏನ್ ಬೇಕಾದ್ರೂ ಮಾಡು ಅನ್ನುವಂತ ಧೈರ್ಯ ಕೊಟ್ಟಾಗ ಆ ಕುಮಕ್ನಿಂದ ಮತ್ತೆ ಸುಜಾತ ಹಂಡಿ ಅನ್ನುವಂತ ಹೆಣ್ಮಗಳು ಸುಮಿತ್ ಅನ್ನೋರ್ ಮನೆಗೆ, ಪ್ರಶಾಂತ್ ಬೊಮ್ಮಜ್ಜಿ ಅನ್ನೋರ್ ಮನೆಗೆ, ರಾತ್ರಿ 12 ಗಂಟೆಗೆಲ್ಲ ಅವ್ರ ಮನೆ ಒಳಗೆ ಹೋಗಿ ಬ್ಲೇಡು ಚಾಕುವಿಂದ ಅವ್ರನ್ನೆಲ್ಲ ಈ ರೀತಿ ಮಾಡಿ ಕೊಲ್ಲಕ್ ಪ್ರಯತ್ನ ಮಾಡಿದಾಗ ಅವ್ರ ಮೇಲೆ 307 ಪ್ರಕರಣ, ಯಾರ ಮೇಲೆ ಹಲ್ಲೆ ಆಗಿರುತ್ತೆ ಅವ್ರ ಇವ್ರ ಮೇಲೆ 307 ಪ್ರಕರಣ ದಾಖಲಿಸ್ತಾರೆ. ಈ ಪ್ರಕರಣದಲ್ಲಿ ಬಂಧಿಸಲು ಪೊಲೀಸರು ಇವ್ರ ಮನೆಗೆ ಹೋದಾಗ ಪೊಲೀಸರ ಮೇಲೆ ಇವಳು ಕಡಿದು ಕಚ್ಚಿ ಇನ್ನೇನ್ ಅರೆಸ್ಟ್ ಮಾಡ್ಬೇಕಂದಾಗ ಅವಳೇ ವಿವಸ್ತ್ರನ ಅವ್ರು ಹಾಕೊಂಡಿರುವಂತ ವಸ್ತ್ರನ ತೆಗೆದು ಒಂದ್ ರೀತಿ ಅಮಾನವೀಯವಾಗಿ ಅವರು ವರ್ತಿಸಿದ್ದಾರೆ. ಇದು ಬಹುಶಃ ಈ ಹೆಣ್ಮಕ್ಳು ಕುಲದಲ್ಲೇ ಬಹುಶಃ ಯಾರು ಮಾಡ್ಲಿಕ್ಕಿಲ್ಲ. ಇದು ಬಿಜೆಪಿ ಅವರು ಹುಬ್ಳಿಯಲ್ಲಿರುವಂತ ಶಾಂತತೆ, ಕಾನೂನು ಸುವ್ಯವಸ್ಥೆಯನ್ನ ಭಗ್ನ ಮಾಡೋ ದೃಷ್ಟಿಯಿಂದ, ಬೆಂಕಿ ಹಚ್ಚೋ ದೃಷ್ಟಿಯಿಂದ ಈ ಕೆಲಸ ಮಾಡಿದ್ದಾರೆ. ಈ ವಿಡಿಯೋ ಬಿಜೆಪಿ ಅವರ ಹತ್ರ 2 ದಿನದ ಹಿಂದೆ ಇತ್ತು. ಈ ಪ್ರಕರಣದಲ್ಲಿ ಸುಜಾತ ಹಂಡಿ ಜೊತೆ ಇನ್ನು 6 ಜನ ಆರೋಪಿಗಳಿದ್ರು. ಅವ್ರನ್ನ ನೀವು ಬಂಧಿಸಿದ್ರೆ ಈ ವಿಡಿಯೋ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಪೊಲೀಸರಿಗೆ ಬ್ಲಾಕ್ ಮೇಲ್ ಮಾಡಿದ್ರು. ನಿನ್ನೆ ಒಬ್ಬ ಆರೋಪಿಯವ್ರನ್ನ ಹುಡ್ಕಾಕ್ ಹೋದಾಗ ಪೊಲೀಸರು ಅವ್ರೇನ್ ಇನ್ನೇನ್ ಹಿಡಿದ್ಬಿಟ್ಟು ಅಂದಾಗ ಬೆಳಿಗ್ಗೆ ಎದ್ದು ಬಿಜೆಪಿ ಅವರು ಈ ರೀತಿ ಒಂದು ಪೊಲೀಸರ ಹೆಸರು ಕೆಡ್ಸಾಕೆ, ಹುಬ್ಳಿ ಹೆಸರು ಕೆಡ್ಸಾಕೆ ಇಂಥ ವಿಡಿಯೋನ ಬಿಡುಗಡೆ ಮಾಡಿದ್ದಾರೆ. ಇದು ಖಂಡಿತವಾಗೂ ಪ್ರೀ ಪ್ಲಾನ್ ಪ್ರೋಗ್ರಾಮ್.
ಈಗ ನಿಮ್ಮ ಪಕ್ಷದ ಮೇಲೂ ಕೂಡ ಗಂಭೀರವಾಗಿ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳನ್ನ ಎಲ್ಲರನ್ನೂ ನೀವೇ ಕಂಟ್ರೋಲ್ ಮಾಡ್ತಾ ಇದ್ದೀರಂತ ಅವರು ಕೂಡ ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪಗಳಿಗೆ ಏನು ಸ್ಪಷ್ಟೀಕರಣ ಕೊಡ್ತೀರಿ ಅಂತ?
ಆರೋಪ 1000 ಕೊಡ್ಬೋದ್ರಿ. ಪೊಲೀಸರು ಯಾಕೆ ನಮ್ ಕಂಟ್ರೋಲ್ ಇರ್ತಾರೆ? ನಾವು ಕಂಪ್ಲೇಂಟ, ಪ್ರಶಾಂತ್ ಬೊಮ್ಮಜ್ಜಿ ಅನ್ನೋರ್ ಕಂಪ್ಲೇಂಟು, ಸುಮಿತ್ ಅನ್ನೋರ್ ಕಂಪ್ಲೇಂಟು, ಸುವರ್ಣ ಅನ್ನೋರ್ ಕಂಪ್ಲೇಂಟು, ಕಂಪ್ಲೇಂಟ್ಗಳಿದೆ, ಸಾಕ್ಷಿಗಳಿದೆ. ಪೊಲೀಸರು ಮೊಬೈಲೇ ಕಳ್ಳತನ ಮಾಡಿದಾಳೆ ಈ ಹೆಣ್ಮಗಳು. ಇವ್ರು ಸೀರೆ ಬಿಚ್ಕೊಂಡಿರುವಂತ ವಿಡಿಯೋ ಪೊಲೀಸರೇ ಬಿಡುಗಡೆ ಮಾಡಿದ್ದಾರೆ ಅಲ್ವಾ? This is not good. ಈ ರೀತಿ ಆದ್ರೆ ನಾಳೆ ನಾನು ಏನೋ ಕಳ್ಳತನ ಮಾಡಿದ್ರೆ ನಾನು ಬಟ್ಟೆ ಬಿಚ್ಕೊಂಡು ನಿಂತ್ಬಿಡೋದಾ? ಪೊಲೀಸರು ತನಿಖೆ ಹೆಂಗ್ ಮಾಡ್ಬೇಕು? ಪೊಲೀಸರು ಇನ್ವೆಸ್ಟಿಗೇಷನ್ ಹೆಂಗ್ ಮಾಡ್ಬೇಕು? ಪೊಲೀಸರು ಸಹಕಾರ ಕೊಡ್ಬೇಕು. ನೋಡಿ, ಶಶಿಕುಮಾರ್ ಅವರು ಇಲ್ಲಿ ಪೊಲೀಸ್ ಕಮಿಷನರ್ ಆಗಿ ಬಂದ್ಮೇಲೆ ಜನಸ್ನೇಹಿ ಪೊಲೀಸ್ ಪ್ರೋಗ್ರಾಮ್ ಮಾಡಿದ್ರು, ಗಾಂಜಾ ವಿರುದ್ಧ ಸೋಷಿಯಲ್ ಅವೇರ್ನೆಸ್ ಮಾಡಿದ್ರು, ಡ್ರಗ್ಸ್ ವಿರುದ್ಧ ಮಾಡಿದ್ರು, ಮನೆ ಮನೆ ಪೊಲೀಸ್ ಮಾಡಿದ್ರು, ಬೈಕ್ ತಗೊಂಡ್ ಮನೆಗೆ ಹೋದ್ರು. ಅಂತ ಒಬ್ಬ ಪೊಲೀಸ್ ಅಧಿಕಾರಿ ಹೆಸರು ಕೆಡ್ಸಕ್ಕೆ ಈ ರೀತಿ ಬಿಜೆಪಿ ಅವ್ರು ಮಾಡಿದ್ರೆ ಯಾರು ಸಹನೆ ಮಾಡ್ತಾರೆ?
ಈಗ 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 ಮತ್ತೊಂದು ಸರ್, ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಆಯೋಗ ಕೂಡ ಮಧ್ಯಪ್ರವೇಶ ಮಾಡ್ತಾ ಇದೆ. ಜೊತೆಗೆ ಇದು ಸಮಾಜದಲ್ಲಿ ಈ ರೀತಿ ಘಟನೆಗಳು ನಡೆದ್ರೆ
ನಾನು ಮಹಿಳಾ ಆಯೋಗ ಅಧ್ಯಕ್ಷ ಸ್ಟೇಟ್ಮೆಂಟ್ ನೋಡಿದೆ. ಇದ್ರಲ್ಲಿ ಪೊಲೀಸರು ಏನಾದ್ರು ತಪ್ಪಿದ್ರೆ 100% ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. I will stand with her. If police ಏನಾದ್ರು ತಪ್ಪಿದ್ರೆ ನಾನು ಆಸ್ ಅ ಪಾರ್ಟಿ ಪ್ರೆಸಿಡೆಂಟ್ ನಮ್ಮ ಹೋಮ್ ಮಿನಿಸ್ಟರ್ ಮೇಲೆ ನಾನು ಪ್ರೆಷರ್ ಹಾಕ್ಸಿ ಪೊಲೀಸರು ಕ್ರಮ ತಗೊಳಕ್ ಹೇಳ್ತೀನಿ. ಬಟ್ ಎಲ್ಲೂ ಪೊಲೀಸರು ತಪ್ಪೇ ಇಲ್ವಲ್ಲ. ಪೊಲೀಸ್ ತಪ್ಪಿದ್ರೆ yes, we have to stand against it, irrespective of any party in power. But ತಪ್ಪಿರೋದೇನು? ಹುಬ್ಳಿ ಹೆಸರು ಕೆಡಿಸ್ಬೇಕು, ಹುಬ್ಳಿ ಶಾಂತಿ ಹಾಳು ಮಾಡ್ಬೇಕು, ಹುಬ್ಳಿ ಕಾನೂನು ಸುವ್ಯವಸ್ಥೆ ಹದಗೆಡಿಸ್ಬೇಕು, ಎಲ್ಲಾ ಕಡೆ ಪ್ರೊಟೆಸ್ಟ್ ಮಾಡ್ಬೇಕು, ಬೆಂಕಿ ಹಚ್ಬೇಕು. ಇದನ್ನೇ ಮಾಡ್ಕೊಂಡು ಹೋದ್ರೆ ಡೆವಲಪ್ಮೆಂಟ್ ಮಾಡೋ ಬಗ್ಗೆ ಚರ್ಚೆ ಮಾಡ್ರಿ. ಮತ್ತೆ ವೋಟರ್ನ ಕಳ್ತನ ಮಾಡಕ್ ಬರೋದು ಪ್ರಾರಂಭ ಆಗಿದ್ದಲ್ಲಿ ರಾಹುಲ್ ಗಾಂಧಿ ಅವ್ರು ಹೇಳಿದಂತ ವೋಟ್ ಚೋರಿ ಅಭಿಯಾನದಲ್ಲಿ ಪ್ರಾರಂಭ ಆದದ್ದು ಈ ಹಂತಕ್ಕೆ ತಗೊಂಡೋದ್ರೆ ನೀವು ತಪ್ಪು ಅಂತ ಹಿಡಿದ್ಬಿಟ್ರೆ ನಿಮ್ಗೆ ಈ ಹಂತಕ್ಕೆ ತಗೊಂಡೋಗ್ಬಿಡೋದ? ಮಹೇಶ್ ತೆಂಗಿನಕಾಯಿ ಅವ್ರ ಮನೆ ಮುಂದೆ ಕುತ್ಕೊಂಡು ಮೀಟಿಂಗ್ ಮಾಡ್ತಾರ್ರಿ, ನಾನು ನಿನ್ ಜೊತೆ ಇದೀನಿ, ಏನ್ ಬೇಕಾದ್ ಮಾಡಮ್ಮ ಅಂತ ಹೇಳಿ. ಫೋಟೋಸ್ ಇದೆ ನೋಡಿ. ಒಬ್ಬ MLA ನಿಮ್ ಮನೆ ಮುಂದೆ ಬಂದು ಕುತ್ಕೊಂಡ್ರು ನಿಮ್ಗೂ ಧೈರ್ಯ ಬರಲ್ವಾ?
ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯಾಗಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪ ಕೂಡ ಅವ್ರ ಮೇಲೆ ಬರುತ್ತೆ ಸರ್. ಹೀಗಾಗಿ ಅದಕ್ಕೆ ಆಗ್ರಹ ಮಾಡ್ತೀರಾ?
ಅದೇ ನಾನು ಹೇಳಿದ್ನಲ್ಲ ನೋಡಿ, 100% ರೀ. ಒಬ್ಬ ಪೊಲೀಸರು ಕಚ್ಚುತ್ತಾರಂದ್ರೆ ನೀವು ವಿಚಾರ ಮಾಡ್ರಿ. ಪೊಲೀಸು ಕರ್ತವ್ಯ ನಿರತ ಯೂನಿಫಾರ್ಮ್ ಅಲ್ಲಿ ಇರುವಂತ ಹೆಣ್ಮಗಳು ಪೊಲೀಸ್ ಕಚ್ತಾರೆ. ಆ ಕಾರ್ಪೊರೇಟರ್ ಏನಮ್ಮ ಹಿಂಗ್ಯಾಕ್ ಮಾಡ್ತೀಯ ಅಂತ ಕೇಳಕ್ ಹೋದ್ರೆ ಅವ್ರ ಮೇಲೆ ಹಲ್ಲೆ ಮಾಡಕ್ ಬರ್ತಾರೆ.
ಹ್ಮ್.